ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಹಾಗೂ ರಿಷಿ ಸಾಧಕ್ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಯಳಗೊಂಡಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಬೈಸಿಕಲ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ವಿದ್ಯಾರ್ಥಿಗಳಿಂದ ಯೋಗಾಭ್ಯಾಸ ನಡೆಯಿತು.
7 ಕಿಲೋಮೀಟರ್ ಆಗುತ್ತೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವಂದನಾ, ಪ್ರತಿನಿತ್ಯ 8 ಕಿಲೋಮೀಟರ್ ದೂರ ಶಾಲೆಗೆ ನಡೆದುಕೊಂಡು ಬರಬೇಕಿತ್ತು. ಇದೀಗ ಸೈಕಲ್ ನೀಡಿರುವುದು ಅನುಕೂಲವಾಗಿದೆ ಎಂದರು.
ಇದರಿಂದ ನನಗೆ ತುಂಬ ಅನುಕೂಲವಾದದ್ದು ಸೈಕಲ್. ನನಗೆ ನಾವು 1 ಕಿಲೋಮೀಟರ್ ನಡೆದು ಹೋಗಬೇಕಾಗುತ್ತದೆ. ಆದ್ದರಿಂದ ಸೈಕಲ್ ಕೊಟ್ಟಿರುವುದರಿಂದ ನನಗೆ ತುಂಬ ಸಹಾಯಕವಾಗಿದೆ.
ಮತ್ತೋರ್ವ ವಿದ್ಯಾರ್ಥಿ ರಕ್ಷಿತಾ, ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸೈಕಲ್ ನೀಡಿರುವುದರಿಂದ ನಿತ್ಯ ಶಾಲೆಗೆ ಬರಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಊಟ ಮಾಡಲು ಸಹ ಸಮಯ ದೊರೆಯುತ್ತಿಲ್ಲ. ಹೀಗಾಗಿ ಶ್ರೀಯುತರು ನೀಡಿರುವ ಬೈಸಿಕಲ್ಗಳು ನಮಗೆ ತುಂಬ ಸಹಾಯವಾಗಿವೆ. ನಾವು ಈ ಮೂಲಕ ಓದಿನ ಕಡೆಗೆ ಹೆಚ್ಚು ಗಮನವನ್ನು ಹರಿಸಬಹುದು.
ಮುಖ್ಯ ಶಿಕ್ಷಕ ಮೋಹನ್ ಬಾಬು, ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಹಾಗೂ ರಿಷಿ ಸಾಧಕ ಸೇವಾ ಟ್ರಸ್ಟ್ 4 ಲಕ್ಷ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ 53 ಸೈಕಲ್ಗಳನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ ಎಂದು ತಿಳಿಸಿದರು.
ಬರ್ತಾ ಇದ್ದು, ಕೆಲವು ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ. 2-3 ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬರ್ತಾ ಇರ್ತಾರೆ. ಅಂತಹ ಮಕ್ಕಳಿಗೆ ಸೈಕಲ್ ಕೊಡ್ತಾ ಇರೋದ್ರಿಂದ ಬಹಳ ರೆಗ್ಯುಲರ್ ಆಗಿ ಶಾಲೆಗೆ ಬರಲಿಕ್ಕೆ ಅನುಕೂಲ ಆಗ್ತಾ ಇದೆ.
ರಾಜೇಶ್ ಗುರೂಜಿ, ವಿದ್ಯಾರ್ಥಿಗಳು 7-8 ಕಿಲೋಮೀಟರ್ ದೂರ ನಿತ್ಯ ಶಾಲೆಗೆ ಓಡಾಟ ಮಾಡಬೇಕಾದ ಹಿನ್ನೆಲೆಯಲ್ಲಿ ಅವರ ಅನುಕೂಲಕ್ಕಾಗಿ 53 ಬೈಸಿಕಲ್ ಅನ್ನು ವಿತರಣೆ ಮಾಡಲಾಯಿತು ಎಂದು ಹೇಳಿದರು.
ಖುಷಿ ಆಗುತ್ತೆ. ಸೊ ಸೈಕಲ್ ಓಡಿಸ್ಬೇಕಾದ್ರೆ ಎಲ್ಲ ಮಕ್ಕಳಿಗೂ ಖುಷಿ ಆಗುತ್ತೆ. ಸೊ ಖುಷಿಯಾಗಿದ್ದರೆ ಅವ್ರು ಇನ್ನಷ್ಟು ಉತ್ತೀರ್ಣರಾಗ್ತಾರೆ ಜೀವನದಲ್ಲಿ. ಸೊ ಅದರ ಒಂದು ನಿಟ್ಟಿನಲ್ಲಿ ನಮ್ಮ ಈ ಯಲಗಂಡನಹಳ್ಳಿಯಲ್ಲಿ ಎರಡನೇ ಸಾರಿ 30 ಸೈಕಲ್ ವಿತರಣೆ ಆಯಿತು.